ಸರ್ಗ ಅಂದರೆ ಸೃಷ್ಟಿ, ಇರುವುದನ್ನೇ ಪ್ರಕಟಿಸುವುದು. ಮಹಾವಿಭೂತಿ, ಮಹಾವಿಭೂತಿ ಬಗೆ ಬಗೆಯ ಬೆಳವಣಿಗೆಗಳನ್ನು ಲೋಕದಲ್ಲಿ ಏನೇನು ಕಾಣ್ತೇವೆ, ದೇವರು ಇದನ್ನು ನಡೆಸ್ತಾನೆ ಅನ್ನೋದನ್ನು ವೇದ ಹೇಳಿದ ಹಾಗೆ ಕಂಡ್ರು, ಅಂತಹ ವಿಶೇಷ ಬೆಳವಣಿಗೆಗೆ ಕಾರಣವಾದ ಶಕ್ತಿಯಾಗಿರುವಂಥದ್ದು ಲಕ್ಷ್ಮಿಯ ಪರಮಾತ್ಮನ ಸಹಕಾರದೊಂದಿಗೇನೆ ಆ ಕಾರ್ಯವನ್ನು ಅವಳು ಯಶಸ್ವಿಯಾಗಿ ಮಾಡ್ತಿರ್ತಾಳೆ, ಮಹಾವಿಭೂತಿ. ಆಮೇಲೆ ವೃತ್ತಿ ಚಟುವಟಿಕೆ, ವೃತ್ತಿ ಜ್ಞಾನ, ವಸ್ತುವಿನ ಮೇಲ್ನೋಟದಿಂದ ತಿಳಿದ ಜ್ಞಾನ. ಅದು ಮೇಲ್ನೋಟದಿಂದ ತಿಳಿದದ್ದೇ ಸತ್ಯವೂ ಆಗ್ಬೋದು, ಕೆಲವೊಂದು ಸರ್ತಿ ಮೇಲ್ನೋಟದಿಂದ ತಿಳಿದದ್ದೇ ಅನರ್ಥಕಾರಿ ಆಗಿರ್ಬೋದು. ಅಂದಾಗಿ ಅವಳಿಗೆ ಒಪ್ಪಿಸಿಬಿಟ್ರೆ ನಾನೇನು ತಿಳ್ಕೊಂಡಿದ್ದೇನೋ ಅದು ನನ್ನ ನೇರವಾದ ಅಭಿಪ್ರಾಯ ಅಲ್ಲ, ಅಲ್ಲಿ ಏನು ಹೇಳಿದಾರೋ ಅದನ್ನು ನಾನು ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೇನೆ ಅಂತ ಯಾವಾಗ ಶರಣಾಗತನಾಗಿ ಅಲ್ಲಿರುವ ಅರ್ಥವನ್ನ ಗ್ರಹಿಸ್ಲಿಕ್ಕೆ ವೃತ್ತವಾದ ಪ್ರ ವಿಷಯದ ಪ್ರಕಾಶ, ವೃತ್ತ ಅಲ್ಲೇನಿದೆಯೋ, ಅಲ್ಲೇನು ನಡೆಯಿತೋ ಅಥವಾ ಅಲ್ಲೇನಿದೆಯೋ ಅದನ್ನೇ ಪ್ರಕಾಶಕ್ಕೊಳಪಡಿಸಿದರೆ ವೃತ್ತಿ ಪ್ರಕಾಶ ನಿಯಮ ಆವೃತ್ತಿ ಬಂಧ ಮೋಕ್ಷ ನಿಯಮ. ಒಂದು ವಸ್ತುವನ್ನ ಹೇಗೆ ಕರೆದೊಯ್ಬೇಕು, ಒಂದು ವಸ್ತುವನ್ನ ಎಷ್ಟರ ಮಟ್ಟಿಗೆ ಉಪಯೋಗಿಸಬೇಕು ಅನ್ನೋದನ್ನು ತಿಳಿದು ಮಾಡುವ ಜಾಣತನ ಇದ್ರೆ ಮಾತ್ರ ಆಗ ಆ ವಸ್ತುವಿಗೆ ಅರ್ಥ ಬರುತ್ತೆ. ನಿಯಮನ ತಿಳಿಯದೆ ಹೇಗೆ ಅದನ್ನು ನಿಯಂತ್ರಿಸಬೇಕು ಅಂತ ಗೊತ್ತಿಲ್ಲದೆ ಅದರ ಅಧಿಕಾರವನ್ನು ತಗೊಂಡ್ಬಿಟ್ರೆ ಇನ್ನೂ ಅಧ್ವಾನ ಎದ್ದು ಹೋಗುತ್ತೆ. ಇನ್ನೊಬ್ಬರಿಗೆ ನೆಕ್ಸ್ಟು ಯಾರಿಗಾದ್ರೂ ಅದನ್ನು ಕೊಟ್ಟರೆ ಅವರು ಅದನ್ನು ತಿದ್ದಲಿಕ್ಕೆ ಸಾಧ್ಯ ಇಲ್ಲ, ಅಥವಾ ಅವರಿಗೆ ಅದನ್ನು ನಿರ್ವಹಣೆ ಮಾಡ್ಲಿಕ್ಕೆ ಮುಂದೆ ಆಗದೇ ಹೋದೀತು ಅನ್ನುವ ಈ ಹಿನ್ನೆಲೆಯಲ್ಲಿ ನಾವು ಅನೇಕ ಸರ್ತಿ ನಿಯಂತ್ರಣದಲ್ಲಿಟ್ಟುಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಬೊಬ್ಬೆ ಹೊಡಿತೇವೆ ಅಥವಾ ಇನ್ನೇನೋ ಮಾಡ್ತೇವೆ, ಅದರಿಂದ ಏನು ಸಿದ್ಧಿ ಆಗುವುದಿಲ್ಲ. ಲಕ್ಷ್ಮಿ ಈ ಇಡೀ ಜಗತ್ತಿನ ನಿಯಮನ ಮಾಡ್ತಾಳೆ ಹೇಗೆ ಅಂದರೆ, ಅದಕ್ಕೆ ಬೇಕಾದ ವೃತ್ತಿ ಪ್ರಕಾಶ, ಅವರವರ ವೃತ್ತಿಗೆ ಸರಿಯಾದ ಫಲವನ್ನು ಕೊಡುವುದಾಗಿರ್ಬೋದು, ಅಥವಾ ಅವರಿಗೆ ಕಂಡ ವಿಷಯವನ್ನು ಅವರು ತಿಳಿಯುವಾಗ ಬರುವ ವೃತ್ತಿ ಜ್ಞಾನ. ವೃತ್ತಿ ಪ್ರಕಾಶ ಅಂದರೆ ವಸ್ತುವನ್ನು ಕಂಡಾಗ ಕಣ್ಣಿನಿಂದ ಕಾಣುವುದು, ಕಿವಿಯಿಂದ ಕೇಳುವುದು, ಮೂಗಿನಿಂದ ಪರಿಮಳವನ್ನು ಗ್ರಹಿಸುವುದು, ಈ ಥರದ ಯಾವುದೇ ವಿಷಯದ ಬಗ್ಗೆ ಅವರಿಗೆ ಸಿಗಬೇಕಾದ್ದನ್ನು ಹೇಗೆ ಕಾಲಕ್ಕೆ ಸರಿಯಾಗಿ ಸಿಗುವಂತೆ ಮಾಡುವ ಸಾಮರ್ಥ್ಯಗಳಲ್ಲಿ ಇರುವುದರಿಂದ ನಿಯಮನ ಮಾಡುವುದು ಸುಲಭ ಆಗುತ್ತೆ. ಏನೇನು ಕೊಟ್ಟಿದ್ದೇನೆ, ಪ್ರಿಸ್ಕ್ರೈಬ್ ಮಾಡಿದ್ದೇನೆ ಹಿಂದೆ ಅಂತ ಡಾಕ್ಟ್ರಿಗೆ ಗೊತ್ತಿದ್ರೆ ಮಾತ್ರ ಆ ಮದ್ದು ಎಷ್ಟು ಕೆಲಸ ಮಾಡಿದೆ ಮತ್ತು ಅದನ್ನ ಡೋಸ್ ಜಾಸ್ತಿ ಮಾಡಬೇಕು ಕಮ್ಮಿ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ. ಇನ್ಯಾರೋ ಕೊಟ್ಟ ಮದ್ದಿಗೆ ಇವರು ಅದು ಹೇಗೆ ಕೆಲಸ ಮಾಡ್ತಾ ಇದೆ ಅಂತ ನೋಡ್ಲಿಕ್ಕೆ ಹೋದ್ರೆ ಅದು ಒಂದಿಷ್ಟು ಅವ್ಯವಸ್ಥೆಗೆ ಕಾರಣವಾಗುತ್ತೆ, ನಿಯಮನ ಮಾಡ್ಲಿಕ್ಕೆ ಆಗುದೇ ಇಲ್ಲ. ಅಲ್ಲೂ ಯಾರೋ ಕೊಟ್ಟ ಡೋಸನ್ನು ನಾನು ಹೇಗೆ ಈಗ ಕಂಟ್ರೋಲ್ ಮಾಡ್ಲಿಕ್ಕಾಗತ್ತೆ? ಆದ್ದರಿಂದ ಇಡೀ ಜಗತ್ತಿನ ಮಹಾವಿಭೂತಿ ಬೆಳವಣಿಗೆ ವೃತ್ತಿ ಪ್ರಕಾಶ ತಿಳುವಳಿಕೆ ಅಥವಾ ವೃತ್ತಿ ಮತ್ತು ಪ್ರಕಾಶ. ವೃತ್ತಿ ಅಂದ್ರೆ ಚಟುವಟಿಕೆ, ಕ್ರಿಯೆ, ಜೀವನ ಹೊಟ್ಟೆಪಾಡಿಗಾಗಿ ಜೀವಿಕೆ ನಡೆಸುವಂತಹ ಒಂದು ಕೆಲಸ ಅಥವಾ ಯಾವುದೇ ಚಟುವಟಿಕೆ, ಅದರ ಚಟುವಟಿಕೆಯ ಫಲ ಪ್ರಕಾಶಕ್ಕೆ ಬರುವುದು. ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಸಮಾಜದಲ್ಲಿ ಪ್ರಚಯ ಸಿಗುವಂತೆ ಆಗುವುದು, ಅದು ಕೂಡ ವೃತ್ತಿ ಪ್ರಕಾಶನೆ. ವೃತ್ತಿ ಪ್ರಕಾಶ ಅಂದ್ರೆ ಒಳಗಿನ ಕೆಲಸದ ಅಭಿವ್ಯಕ್ತಿ, ಸಾಮರ್ಥ್ಯದ ಅಭಿವ್ಯಕ್ತಿ, ಜ್ಞಾನದ ಪಡೆಯುವಿಕೆ. ಲೌಕಿಕ ಜ್ಞಾನ ಅಂದ್ರೆ ಇಂದ್ರಿಯದಿಂದ ಬಂದ ಜ್ಞಾನವನ್ನು ವೃತ್ತಿ ಜ್ಞಾನ ಅಂತ ಹೇಳುದು. ಸ್ವರೂಪಭೂತವಾದ ಜ್ಞಾನವನ್ನು ಕೊಡುವುದು ಅದು ಇದ್ದದ್ದೇ, ಈ ಅದು ಒಂದು ಅರ್ಥ ಆಗುತ್ತೆ. ವೃತ್ತಸ್ಯೈವ ಜ್ಞಾನಂ ವೃತ್ತಿ ಜ್ಞಾನಂ, ಏನಿದೆಯೋ ಅದನ್ನೇ ಜಾಗೃತಿಗೊಳಿಸುವುದು. ಏನು ಬಂತೋ ವೃತ್ತಿ ಅಂದ್ರೆ ಪ್ರವೃತ್ತಿಯಿಂದಾಗಿ ಬಂದ ಜ್ಞಾನ ವೃತ್ತಿ ಪ್ರಕಾರ. ಅವನು ಚಟುವಟಿಕೆ ಕಣ್ಣಿಗೆ ಬಿಟ್ಟದ್ರಿಂದ ಕಂಡಿತು, ಆ ವಿಷಯ ಪದಾರ್ಥಗಳ ಭೋಗವನ್ನು ಕೂಡ ಕೊಡ್ತಾನೆ. ವೃತ್ತಿ ಹೊಟ್ಟೆಪಾಡಿಗಾಗಿ ಮಾಡಿದ ವೃತ್ತಿಯ ಪ್ರಕಾಶ ಲೋಕಕ್ಕೆ ಗೊತ್ತಾಗಿ ಅದರಿಂದಲೂ ಅವನಿಗೆ ಇನ್ನಷ್ಟು ಬೆಳವಣಿಗೆಗೆ ಉತ್ಸಾಹ ಮೂಡುತ್ತೆ. ಇದರಿಂದಾಗಿ ಅವನನ್ನು ನಿಯಂತ್ರಿಸುವುದು ಅತ್ಯಂತ ಸುಲಭವಾಗುತ್ತೆ, ಸಹಜವಾಗುತ್ತೆ. ಅಂದಾಗಿ ವೃತ್ತಿ ಪ್ರಕಾಶ ನಿಯಮ. ನಿತರಾಂ ಯಮಯತಿ, ನಿತರಾಂ ಎಲ್ಲ ಕಾಲದಲ್ಲೂ ಎಲ್ಲ ರೀತಿಯಿಂದಲೂ ಕೂಡ ಪರಮಾತ್ಮ ಹೇಗೆಲ್ಲ ಇಡೀ ಒಬ್ಬನ ಜೀವನವನ್ನು ವ್ಯಾಪಿಸಿಕೊಂಡಿದ್ದಾನೋ ಹಾಗೆ ಇವು ಇವಳು ಕೂಡ ಅಷ್ಟೇ, ಅವನು ಎಷ್ಟರವರೆಗೆ ವ್ಯಾಪಿಸಿಕೊಂಡಿದ್ದಾನೋ ಅಷ್ಟೂ ವಿಷಯದಲ್ಲಿ ಜೀವನ ಮೇಲೆ ಅವಳಿಗೆ ನಿಯಂತ್ರಣ ಇದೆ. ಯಾಕಂದ್ರೆ ಅವಳು ನಿತ್ಯ ಮುಕ್ತಳಾದ್ರಿಂದ ಅವಳಿಗೆ ಕೈ ಕಾಲು ಯಾರು ಕಟ್ಟಿ ಹಾಕಿದ ಹಾಗಿದ ಪರಿಸ್ಥಿತಿ ಇಲ್ಲವೇ ಇಲ್ಲ. ಎಲ್ಲವನ್ನು ಅನಾಯಾಸವಾಗಿ ನಿರೂಪಣೆ ಮಾಡುತ್ತಾಳೆ, ಅನಾಯಾಸವಾಗಿ ನಿಗ್ರಹ ಮಾಡುತ್ತಾಳೆ. ನಿಯಮನ, ನಿಯಮ ಅನ್ನೋದನ್ನೇ ನಿಯಮನ ಅನ್ನೋ ಶಬ್ದ ಹೇಳುತ್ತೆ.
ಯಮಯತಿ ಪಳಗಿಸುವುದು, ಬೇಕಾದಂತೆ ಟ್ರೈನ್ ಮಾಡುವುದು ಅನ್ನುವುದು ಕೂಡ ಅವಳಿಂದಲೇ ಸಾಧ್ಯವಾಗುವ ಕಾರ್ಯ. ನಿಯಮ ಆವೃತ್ತಿ. ಆವೃತ್ತಿ ಅಂತಂದ್ರೆ ಹೊರಗಿನ ವಿಷಯದ ತಿಳುವಳಿಕೆಯಲ್ಲಿ ಮರೆವು ಉಂಟಾಗುವುದು ಅಥವಾ ಅದರ ಪೂರ್ಣ ಅರಿವು ಬಾರದಂತಾಗುವುದು ಅಥವಾ ಆವೃತ್ತಿಯಿಂದಾಗಿ ತಪ್ಪೇ ತಿಳುವಳಿಕೆ ಬರುವಂತಾಗುವುದು. ಅಂದರೆ ಇದೆಲ್ಲವೂ ಕೂಡ ಅಜ್ಞಾನವೂ ಕೂಡ ಪರಮಾತ್ಮನ ಮಹಾಕಾರ್ಯಭಾರದಲ್ಲಿ ಒಂದು. ಪ್ರಕಾಶ ಅಂದ್ರೆ ಜ್ಞಾನ, ಆವೃತ್ತಿ ಅಂತಂದ್ರೆ ಅಜ್ಞಾನ. ಅಜ್ಞಾನವನ್ನು ಕೊಡುವವನು ಕೂಡ ಅವನೇ. ಆ ಅಜ್ಞಾನದ ಕೊಡುವಿಕೆಯಿಂದಲೇನೆ ಅವರಿಗೆ ವಿಪರೀತ ಅಂದ್ರೆ ತಪ್ಪು ಮಾಡುವ ಸಂಗತಿಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಿಂದ ಅವರು ನಿಯಮನಕ್ಕೊಳಗಾಗಿ ನಿಗೃಹೀತರಾಗ್ತಾರೆ. ಜ್ಞಾನ, ಅಜ್ಞಾನ, ಬಂಧ, ಮೋಕ್ಷ ಅನ್ನುವ ನಾಲ್ಕು ಗುಣಗಳು ವಿರುದ್ಧವಾದದ್ದು ಅಂತ ಅನಿಸಿದ್ರು ಕೂಡ ವ್ಯಕ್ತಿಯಲ್ಲೇ ಅವನ ಕಾಲಕ್ಕನುಗುಣವಾಗಿ ಒಂದ್ ದಿವಸ ಉಲ್ಟಾ ಮಾತಾಡ್ತಾನೆ, ಮತ್ತೊಂದು ದಿವಸ ಇಲ್ಲ ಇಲ್ಲ ನನ್ನ ಅಭಿಪ್ರಾಯ ಹಾಗಿರ್ಲಿಲ್ಲ ಅಂತ ಮತ್ತೆ ಅದನ್ನು ಸೀದಾ ಮಾಡ್ಕೋಬಹುದು. ಅದು ಅವನು ಅವನಿಗೆ ಕೈಯಲ್ಲಿ ಇಲ್ಲ, ನಾನೇ ಎಲ್ಲ ಮಾಡ್ಕೊಳ್ತೇನೆ ಅಂತ. ಅವನಿಗಾದಾಗ ಅದು ಸರಿ ಹೋಗುತ್ತೆ, ಅವನಿಗಾಗದಿದ್ದಾಗ ಅದು ಕೈ ತಪ್ಪುತ್ತೆ. ಅದಾಗಿ ನಮಗೆ ನಾವೇ ಹೇಳಿದ ಮಾತಿನಲ್ಲಿ ಬದ್ಧರಾಗಿ ನಿಲ್ಲುವುದಕ್ಕೆ ಬೇಕಾದಂತಹ ಶಕ್ತಿಯನ್ನು ಕೂಡ ಅವಳೇ ತುಂಬಬೇಕು. ನಾವೇನೋ ಒಂದು ಮಾತು ಹೇಳುದು, ಆಮೇಲೆ ಅದನ್ನು ಕವರ್ ಅಪ್ ಮಾಡುದು, ನಾನು ಹಾಗೆ ಹೇಳಲೇ ಇಲ್ಲ, ನನ್ನ ಅಭಿಪ್ರಾಯ ಬೇರೆ ಅಂತ. ಹಾಗಲ್ಲದೆ ಹೇಳಿದ ಮಾತಿನ ಬಗ್ಗೆ ಆವೃತ್ತಿ, ಅದರ ವಿಷಯವನ್ನು ಮುಚ್ಚಿಟ್ಟು ಪ್ರಕಾಶ, ಕೆಲವು ಹೇಳಲಿಕ್ಕೆ ಸಮಯ ಬಂತು ಅಂದಾಗ ಅದನ್ನ ಬಿಡಿಸಿ ಹೇಳುದು. ನಿಯಮ ಆವೃತ್ತಿ ಬಂಧ ಮೋಕ್ಷ. ನಿಯಮ ಆವೃತ್ತಿ ನಿಯಂತ್ರಣ ಮತ್ತು ನಿರಂತರವಾದ ಅದರ ಆವರಕ ಶಕ್ತಿಯಾಗಿ ಅದು ತಿಳಿಯದಂತಾಗುವುದು ಕೂಡ. ಯಾಕೆಂದ್ರೆ ಯಾದೇವಿ ಸರ್ವಭೂತೇಶು ವಿಷ್ಣು ಮಾಯೇತಿ ಶಬ್ದಿತ, ಅವಳನ್ನು ಮಾಯಾ ಅಂತ ಕರೆದದ್ದಿದೆ. ಮಾಯಾ ಅಂದ್ರೆ ಜ್ಞಾನ ಹೌದು, ನಾರಾಯಣನ ಇಚ್ಛೆ, ನಾರಾಯಣನ ಮಡದಿ, ನಾರಾಯಣನ ಅರಿವಿನ ಹೊನಲು ಅಂತ ಎಲ್ಲ ಅರ್ಥದಲ್ಲೂ ಈ ಶಬ್ದವನ್ನು ಬಳಸುವುದಿದೆ. ಒಂದರ್ಥ ತಿಳುವ ತಿಳುವಳಿಕೆಯನ್ನ ತಪ್ಪಾದ ತಿಳುವ ಅಂದ್ರೆ ಅಜ್ಞಾನವೂ ಕೂಡ ಭಾವರೂಪವಾದದ್ದು ಅಂತ ಒಂದಿರುವುದರಿಂದ ಅದು ದಯಪಾಲಿಸಿಯೇ ಬರಬೇಕಾದ್ದು. ಅದನ್ನು ಕೊಡುವುದರ ಮೂಲಕ ಬಂಧ, ಜ್ಞಾನವನ್ನು ಕೊಟ್ಟದ್ರಿಂದ ಮೋಕ್ಷ, ಅಜ್ಞಾನವನ್ನು ಕೊಡುವುದರಿಂದ ಬಂಧನಕ್ಕೆ ಈಡಾಗುತ್ತೆ ಜೀವ. ತಾನೇ ಸರ್ವಸ್ವ ಅಂತ ಭಾವಿಸುವುದು, ಅಥವಾ ಇನ್ನೇನೇನು ಈ ಥರದ ನನ್ನ ಅಡಿಯಲ್ಲೇ ಇಡೀ ವ್ಯವಸ್ಥೆ ನಡೆಯತ್ತೆ ಅಂತ ಹಾತೊರೆಯುವುದು, ಇದೆಲ್ಲವನ್ನು ಕೂಡ ನಡೆಸುವುದಕ್ಕೆ ಬೇಕಾದ ಶಕ್ತಿಯನ್ನ ಅವಳು ನಿರಂತರ ಜೀವನ ಮೇಲೆ ತೋರ್ತಾ ಇರ್ತಾಳೆ. ಅದು ನಡೀತಾ ಹೋಗ್ತಾ ಇರುತ್ತೆ. ಮೋಕ್ಷ ಬಿಡುಗಡೆಯ ದಾರಿಯೂ ಕೂಡ ಅವನ ಅಪ್ಪಣೆ ಇಲ್ಲದೆ ಮಾಡಲ್ಲ, ಆದ್ರೆ ಮಾಡುವ ಕೆಲಸದಲ್ಲಿ ಆಕೆಗೆ ಪಾಲಿದೆ ಅನ್ನೋದು ಸತ್ಯ. ನಾವು ಯಾವಾಗಲೂ ಚಿಂತನೆ ಮಾಡುವಾಗ ಲಕ್ಷ್ಮೀನಾರಾಯಣ ಪ್ರಿಯತಾ ಅಂತ ನಾರಾಯಣನ ಜೊತೆಗೆ ನಿತ್ಯ ಮುಕ್ತಳಾದ ಅವಳನ್ನು ಜೋಡಿಸಿಕೊಂಡೇ ಕರ್ತವ್ಯವನ್ನು ನಿರ್ವಹಿಸಬೇಕಾದ್ದು. ಹಾಗಿದ್ದಾಗ ಮಾತ್ರ ಕರ್ಮ ಪರಿಪೂರ್ಣವಾಗುತ್ತೆ. ಅಂತಹ ಪರಿಪೂರ್ಣವಾದ ಕರ್ಮಕ್ಕೆ ಸಂಬಂಧಪಟ್ಟ ಫಲವನ್ನ ಮೋಕ್ಷದ ತನಕ ನೀಡುವುದಕ್ಕೂ ಆಕೆ ಸಮರ್ಥಳು. ಆದರೆ ಅವನು ಕೊಡಬೇಕು ಅಂತ ಯೋಚನೆ ಬಂದಾಗಲೇ ಅದನ್ನ ಕಾರ್ಯರೂಪಕ್ಕೆ ತರ್ತಾಳೆ ಹೊರತು ಪರಮಾತ್ಮನ ಸಂಕಲ್ಪವನ್ನು ಮೀರಿ ಎಂದೂ ಕೂಡ ಅವಳು ಕಾರ್ಯಭಾರದಲ್ಲಿ ತೊಡಗುವವಳಲ್ಲ. ಆದ್ದರಿಂದ ಈ ಕೆಲವೊಂದು ಸಲ ಏನೇನೋ ಕಥೆಗಳು ಸೇರ್ಕೊಳ್ತವೆ, ದೇವರನ್ನು ಬಿಟ್ಟು ಎಲ್ಲೋ ಹೊರಟೋದ್ಲು ಅಂತ. ದೇವರು ಯಾವತ್ತೂ ಕೂಡ ದೇವರನ್ನ ಅವಳು ಯಾವತ್ತೂ ಕನಸು ಮನಸ್ಸಿನಲ್ಲೂ ವಿರೋಧಿಸಿ ನಿಲ್ಲುವಳಲ್ಲ. ರಾವಣ ಎಳ್ಕೊಂಡು ಹೋದ ಅನ್ನೋದು ಅವನ ಪಾಪದ ಮೂಟೆ ತುಂಬುವುದಕ್ಕಾಗಿ. ಆದರೆ ಅವಳು ದೇವರ ಮೇಲೆ ಕೋಪ ಮಾಡ್ಕೊಂಡು ಹೋಗ್ತಾಳೆ ಅನ್ನೋದು ಬೇರೆ ಯಾರ ಮೇಲೂ ಏನು ಕಾರ್ಯ ಸಾಧನೆ ಮಾಡ್ಲಿಕ್ಕಿರುವಂಥದ್ದಲ್ಲ. ಆದ್ರಿಂದ ಬಿಟ್ಟು ಹೋಗ್ತಾಳೆ ಅಂತ ಅನ್ನುವುದೆಲ್ಲ ಕೇವಲ ನಮ್ಮ ಕಲ್ಪನೆಗಳಷ್ಟೇ. ಆದರೆ ಭಗವಂತನ ನಿರಂತರ ಅಕ್ಷೀಣ ದೀಕ್ಷಾ, ಪರಮಾತ್ಮನ ಕಾರ್ಯಭಾರವನ್ನು ನಡೆಸುವುದು ಒಂದು ರೂಪದಿಂದ ಮಾತ್ರ ಅಲ್ಲ, ಎಷ್ಟು ಜನ ಸೇವಕಿಯರಿದ್ರೂ ಕೂಡ ಪರಮಾತ್ಮನ ಪ್ರತಿ ಕೆಲಸದಲ್ಲೂ ತಾನೇ ಮುಂದಾಳಾಗಿರ್ಬೇಕು ಅಂತ ಬಯಸಿ ಕಾರ್ಯವನ್ನ ಮಾಡುವಂಥವಳು ಅವಳು. ಹಾಗೆ ಕಾರ್ಯ ಮಾಡುವಂಥವಳ ಪ್ರವೃತ್ತಿಯಲ್ಲಿ ಒಂದು ದಿನವೂ ಎಲ್ಲೋ ಉದಾಸೀನ ಬಂತು ಅಥವಾ ಬೇಜಾರಾಯ್ತು ಅಥವಾ ಸರಿಯಾಗಿ ನನ್ನ ನೋಡ್ಕೊಂಡಿಲ್ಲ ನನ್ನ ಮನೆಯವರು ಅಂತನ್ನುವ ಕೋಪಕ್ಕೀಡಾಯ್ತು ಮನಸ್ಸು ಅನ್ನೋದು ಅವಳಿಗೆ ಇಲ್ವೇ ಇಲ್ಲ. ನಿರಂತರ ಪರಮಾತ್ಮನ ಕಾರ್ಯಭಾರಗಳಲ್ಲಿ ತನ್ನನ್ನು ಪೂರ್ತಿಯಾಗಿ ತೊಡಗಿಸಿಕೊಂಡವಳು. ಆದ್ರಿಂದಾಗಿ ಪರಮಾತ್ಮ ಅವಳಿಗೆ ಬಂಧ ಮೋಕ್ಷಗಳ ಜವಾಬ್ದಾರಿಯಲ್ಲೂ ಮಹಾಪಾಲನ್ನಿಟ್ಟು ಇಲ್ಲಾಂದ್ರೆ ಆಚಾರ್ಯರ ಬಾಯಿಯಲ್ಲಿ ಇಂಥ ಅವಳ ಅಸಾಧಾರಣವಾದ ವ್ಯಕ್ತಿತ್ವದ ಪರಿಚಯವನ್ನ ಮಾಡಿಕೊಡುವುದು ಸಾಧ್ಯವೇ ಇಲ್ಲ. ದೇವರು ಎಷ್ಟು ರೂಪಗಳಲ್ಲಿ ಎಷ್ಟು ಕಡೆಗಳಲ್ಲಿ ಏನೇನು ಕಾರ್ಯಗಳನ್ನು ನಿರ್ವಹಿಸ್ ನಿರ್ವಹಿಸ್ತಾನೋ ಅಷ್ಟೆಲ್ಲ ಕಾರ್ಯಭಾರಗಳಿಗೂ ಕೂಡ ಅವಳು ಪ್ರಧಾನ ಕಾರ್ಯಕಾರಿಣಿ ಸಮಿತಿಯಲ್ಲಿ ಇದ್ದು ಕೆಲಸವನ್ನು ಮಾಡ್ತಾಳೆ. ಆದ್ರಿಂದ ಅಷ್ಟು ರೂಪ ಲಕ್ಷ್ಮೀ ಅಕ್ಷೀಣ ದೀಕ್ಷಾ ಗಣಯಿತು ಮನುಪಕ್ರಾಂತ ಸಂವಿದ್ಗುಣಾನಾಂ ಆನಂತ್ಯಾನಿ ಸ್ವಭರ್ತು ಪದ ಕಮಲ ಕನಿಷ್ಠಾಂಗುಲಿ ಸನ್ನಖಸ್ಯ. ಅಲ್ಲಿ ಸೇವೆ ಅಂತನ್ನುವ ದೃಷ್ಟಿ ಬಂದಾಗ ಎಲ್ಲ ವಿಷಯದಲ್ಲೂ ತಾನೇ ಪರಿಪೂರ್ಣವಾಗಿ ಭಗವಂತನ ಕಾರ್ಯಭಾರದಲ್ಲಿ ಜೊತೆ ಆಗ್ತಾಳೆ. ಆದ್ರಿಂದಾಗಿ ಭಗವಂತನ ಎಂಟು ಕರ್ಮಗಳನ್ನ, ಪ್ರಧಾನ ಕರ್ಮ ಅಂತ ಎಂಟು ಅಂತ ಹೇಳುದು, ಎಂಟೇ ಅಂತ ಅರ್ಥ ಅಲ್ಲ, ಪ್ರಧಾನವಾದದ್ದು ಎಂಟು ಅನ್ನುವ. ಅದು ಇಲ್ಲಿ ಇನ್ನೂ ಒಂದೆರಡು ಜಾಸ್ತಿ ಇದೆ. ಮಹಾವಿಭೂತಿ ವೃತ್ತಿ ಪ್ರಕಾಶವನ್ನ ಬಿಡಿಸಿ ಬಿಡಿಸಿ ನೋಡಿದರೆ ಇನ್ನೆರಡು ಅರ್ಥ ಬೇರೆಯಾಗಿ ಲೋಕದಲ್ಲಿ ಪ್ರಚಯ ಬರುವುದನ್ನು ಪ್ರಸಿದ್ಧಿಗೆ ಬರುವುದನ್ನು ಇಟ್ಟುಕೊಂಡು ಮಾತಾಡಿದರೆ ಅಷ್ಟೂ ಕಾರ್ಯಭಾರದಲ್ಲಿ ಜೀವನಿಗೆ ಬೇಕಾದ ಅನುಕೂಲತೆಗಳನ್ನು ಪರಮಾತ್ಮನ ಸಂಕಲ್ಪಕ್ಕನುಗುಣವಾಗಿ ನಡೆಸುವಂಥವಳು. ಆದ್ರಿಂದಾಗಿ ಅವಳ ಕಾರ್ಯಭಾರದ ಮಹಾ ಸ್ವರೂಪವನ್ನು ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮಹಾವಿಭೂತಿ ವೃತ್ತಿ ಪ್ರಕಾಶ ನಿಯಮಾವೃತಿ ಬಂಧ ಮೋಕ್ಷಾಹ ಯಸ್ಯಾಹ ಯಾರ ಅಪಾಂಗಲವ ಮಾತ್ರತ ಊರ್ಜಿತ. ಈ ಇಷ್ಟು ಕಾರ್ಯ ನಡೆಯುವುದು ಅವಳ ಕಷ್ಟಪಟ್ಟು ಮಾಡಿದ ಪ್ರವೃತ್ತಿಯಿಂದ ಅಲ್ಲ, ಅನಾಯಾಸವಾಗಿ ಕಡೆಗಣ್ಣ ನೋಟದಿಂದಲೇನೆ ಅನಂತ ಜೀವರ ಅನಂತ ಕರ್ಮಗಳಿಗೆ ಅನುಗುಣವಾದ ಕಾಲಕ್ಕೆ ಹೊಂದಿದ ಯೋಗ್ಯತೆಯನ್ನು ಸೇರಿದ ಮೀರದ ಫಲವನ್ನು ಅಲ್ಲಲ್ಲಿಯೇ ಅದೇ ಕ್ಷಣಕ್ಕೆ ಅವರು ಪಡೆಯುವಂತಾಗುವಂತೆ ಮಾಡುವ ಮಹಾ ಕಾರ್ಯಭಾರವನ್ನ ಕೇವಲ ತನ್ನ ಕಡೆಗಣ್ಣ ನೋಟದಿಂದಲೇನೆ ಅನಾಯಾಸವಾಗಿ ನಡೆಸುವಳು, ಲೀಲೆಯಿಂದ ನಡೆಸುವವಳು ಅನ್ನೋದನ್ನು ಹೇಳಿದ್ರು. ಯಸ್ಯ ಅಪಾಂಗ ಲವ, ಪೂರ ಕಣ್ಣು ಬಿಟ್ಟಿದ್ದೂ ಇಲ್ಲ, ಅಪಾಂಗ ಲವ ಮಾತ್ರತ ಊರ್ಜತ, ಲವ ಮಾತ್ರತಃ ಅತ್ಯಂತ ಕಡಿಮೆ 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 ಶಕ್ತಿಯ ಪ್ರಯೋಗದಿಂದ ಇಡೀ ಜಗತ್ತಿನ ಇಷ್ಟೂ ಕಾರ್ಯಭಾರವನ್ನ, ಕಾರ್ಯ ಈ ಕಾರ್ಯಕ್ಕೆ ಶಕ್ತಿಯನ್ನು ಉಪಯೋಗಿಸುವುದೇ ಇಲ್ಲ ಅಂತ ಇಲ್ವೇ ಇಲ್ಲ, ಮ್ಯಾಜಿಕ್ ಅಲ್ಲ ಅದು. ಕಾರ್ಯಭಾರಕ್ಕೆ ಬೇಕಾದಂತಹ ಶಕ್ತಿಯನ್ನು ಉಪಯೋಗಿಸ್ತಾಳೆ, ಆದರೆ ಆ ಶಕ್ತಿ ಅತ್ಯಂತ ಕಮ್ಮಿ ಅಂದ್ರೆ ಕಮ್ಮಿ, ಪರಮ ಕಮ್ಮಿ. ಅಂತಹ ಲಕ್ಷ್ಮಿ ಊರ್ಜಿತ ಬೆಳೆದು ನಿಂತಿದ್ದಾಳೆ. ಸಾ ಶ್ರೀಹಿ ಅಂತಹ ಎಲ್ಲ ಜೀವರಾಶಿಗಳಿಗೆ ಆಶ್ರಯ ಕೊಟ್ಟವಳು, ಎಲ್ಲ ದೇವತಾ ಶಕ್ತಿಗಳನ್ನ ಕೈಯಲ್ಲಿ ಹಿಡಿದು ನಿಲ್ಲಿಸಿದವಳು ಅಂತಹ ಶ್ರೀಹಿ ಯತ್ಕಟಾಕ್ಷ ಬಲವತಿ ಯಚ್ಚ ಜ್ಞಾನ ಸ್ವರೂಪತ್ವಾತ್, ಜ್ಞಾನ ಸ್ವರೂಪನಾದಂತಹ ಶ್ರೀರಾಮ ಶ್ರೀ ನಾರಾಯಣನ ಕಟಾಕ್ಷ ಬಲವತಿ, ಕಟಾಕ್ಷದ ಬಲದಿಂದ, ಪರಮಾತ್ಮನ ಕಟಾಕ್ಷದ ಬಲದಿಂದ ಅಜಿತಂ ನಮಾಮಿ, ಬಲವಂತ ಬಲವಂತಿಕೆಯನ್ನು ಪಡೆದ ಲಕ್ಷ್ಮಿ ಯಾರ ಬಲದಿಂದ ಈ ಇದನ್ನೆಲ್ಲ ನಡೆಸಿದಳೋ ಅಂಥ ಅಜಿತನನ್ನು, ಅಜಿತ ಅಂತಂದ್ರೆ ಯಾರಿಂದಲೂ ಯಾರಿಗೂ ಸೋಲದವನು, ಎಲ್ಲರನ್ನ ಸೋಲಿಸಬಲ್ಲವನು, ಯಾರಿಗೂ ಸೋಲದವನು. ಸೋಲು ಅನ್ನೋದು ಅವನ ಡಿಕ್ಷನರಿಯಲ್ಲೇ ಇಲ್ಲ. ಅಲ್ಲ, ಪರಶುರಾಮ ಸೋತಿದ್ದಾನಲ್ಲ ಅಂದ್ರೆ ಮತ್ತೆ ಆ ಸೋಲು ಕೂಡ ಕೇವಲ ಒಂದು ವಿಡಂಬನೆಗಾಗಿ ಅವತಾರದ ಕಾರ್ಯವನ್ನ ಮುಂದುವರೆದವರಿಗೆ ಕೊಡಿಸುವುದಕ್ಕೋಸ್ಕರ ಮತ್ತು ಆ ಅದರ ಜೊತೆಗೆ ಜೀವನಿಗೆ ಅವನದ್ದೇ ಆದ ಕೆಲವು ಕಾರ್ಯಭಾರಗಳನ್ನು ನಡೆಸಲಿಕ್ಕೆ ಅವಕಾಶ ಕೊಟ್ಟಂತೆ ತೋರುವ ಭಾಗದಲ್ಲಿ ಅತುಲನಿಗೊಂದು ಭ್ರಮೆ, ನಾನೇ ನನ್ನ ವರದಿಂದ ನನಗೆ ಅವಧ್ಯತ್ವವನ್ನು ಪಡೆದುಕೊಂಡಿದ್ದೇನೆ. ಅವಧ್ಯತ್ವ ಪಡೆದ ರೀತಿ ಹೇಗೆ ಅಂದರೆ, ಯಾವಾಗ ಪರಶುರಾಮ ಸೋಲ್ತಾನೋ, ಯಾರಿ ಯಾವಾಗ ಅವನಿಗೆ ಬಾಣದಿಂದ ಏಟು ಬೀಳುತ್ತೋ ಆವಾಗ ನನ್ನ ತಪೋರೂಪವಾದ ತಪೋ ಸ್ವರೂಪವಾದ ತಪಸ್ವರೂಪವಾದಂತಹ ಶರೀರ ಪರಶುರಾಮನಲ್ಲೇ ನೆಲೆಸಿದ್ದು ನಾಶವಾಗುತ್ತೆ ಅಂತ. ರಾಮನೆನ್ನೆದುರಾದ, ರಾಮ ಬಿಟ್ಟ ಬಾಣದಿಂದ ಪರಶುರಾಮನೇ ರಾಮ. ಆದ್ರೆ ಅವನು ತೋರಿಸ್ಬೇಕಲ್ಲ ಸೋಲಿ ಸೋತಿದ್ದು ಅಂತ, ಬೇರೆಯವ್ರ ಹತ್ರ ಸೋಲುವುದು ಅಂತ ಒಂದಿಲ್ಲ. ತಾನೇ ಸೋತಂತೆ ತನ್ನ ಕೈಯಿಂದಲೇ ಸುಸ್ತಾದವನಂತೆ ಯಾವಾಗ ತಲೆ ತಗ್ಗಿಸಿದ್ನೋ ಅವನ ತಲೆಯಲ್ಲಿ ದೇವರು ಸೋತ, ಅಯ್ಯೋ ನಾನು ಅವನೊಬ್ಬ ಯಾರಿಗೂ ಸೋಲಲ್ಲ ಅಂತ ಅನ್ಕೊಂಡಿದ್ದೆ, ಅವನು ಸೋತ್ನಾ ಅಂತ ಅನ್ನೋದು ಯಾವಾಗ ಅವನಿಗೆ ಕನ್ಫರ್ಮ್ ಆಯಿತು, ಅವನ ತಪಸ್ಸು ಅದು ಪರಶುರಾಮನ ಶರೀರದಿಂದ ಮರೆಯಾಯಿತು. ಅವನ ಜೀವ ಅಲ್ಲಿಂದ ಕಾಲ್ ಕಿತ್ತು ಬಾಣದ ತುತ್ತಾಗಿ ಸತ್ತೋಯ್ತು. ಅಂದ್ರೆ ಅದರ ಸೌಖ್ಯದ ಸ್ಥಿತಿಗೆ ಇತಿಶ್ರೀ ಹಾಡಿದ ಹಾಗಾಯಿತು. ಹೀಗೆ ಭಗವಂತನ ಅನನ್ಯ ಸಾಧಕತ್ವವನ್ನ ಅನೇಕ ಕಡೆಗಳಲ್ಲಿ ನಿರಂತರ ತೋರಿದ್ದಾನೆ. ಆದ್ರಿಂದಾಗಿ ನಾವು ಮೇಲ್ನೋಟದ ಅಭಿಪ್ರಾಯಗಳಿಂದ ಒಂದು ತೀರ್ಮಾನಕ್ಕೆ ಬರುವುದು ಕಷ್ಟ ಅನ್ನೋದನ್ನ ಬಲವತಿ ಅಜಿತ, ಅಜಿತ ಅನ್ನೋ ಶಬ್ದವನ್ನು ನಾವು ಎಷ್ಟು ಬೇಕಾದರೂ ಯೋಚನೆ ಮಾಡಬಹುದು. ಸೋಲಿಲ್ಲದವನು, ಪರಶುರಾಮನಾಗಿ ಸೋತ್ನಲ್ವ ಅಂದ್ರೆ ಅದು ಸೋಲಿಸಿದ್ದು ಬೇಕು ಅಂತ. ಅಜಿತ ಅತುಲನನ್ನು ಕೊಲ್ಲಬೇಕು ಅಂದ್ರೆ ಸೋತಂತೆ ಹಿಂದಡಿ ಇಡಬೇಕು ಒಂದೊಂದ್ಸಲ, ಅದು ಸೋತದ್ದಲ್ಲ, ಅಳುದಿಲ್ಲ. ನಾಟಕದಲ್ಲಿ ರಾಮನ ಪಾತ್ರ ಮಾಡಿದವನು ಅವನಿಗೆ ದುಃಖವೇ ಆಗಿಲ್ಲ ಸೀತೆ ಕಳೆದೋದ್ಲು ಅಂತ, ಆದ್ರೂ ದುಃಖವನ್ನು ತೋರಿಸ್ತಾನೆ. ಯಾಕೆಂದ್ರೆ ದುಃಖ ತೋರ್ಪಡಿಸಿದ್ರೇನೆ ಆ ಕಥೆಯಲ್ಲಿ ಸ್ವಾರಸ್ಯ ಬರುದು. ಅಂಥ ಅಳುವುದು ಅನ್ನೋದನ್ನ ಅವರು ಸಿಕ್ಕಾಪಟ್ಟೆ ಅಳ್ತಾರೆ. ಯಾಕೆ? ಯಾವ ಧಾರಾವಾಹಿಯಲ್ಲಿ ನೋಡಿದ್ರೆ ಅವ್ರಿಗೆ ಅಳುವುದೇ ಪಾತ್ರ, ಅವ್ರ ಜೀವನ ಇಡೀ ಹತ್ತಿದ್ದೇನೆ. ಧಾರಾವಾಹಿ ಬೇರೆ, ಅವ್ರ ಜೀವನ ಬೇರೆ. ತುಂಬಾ ಕೆಟ್ಟವ್ರು ಅವರು. ಯಾಕೆಂದ್ರೆ ಎಲ್ಲಾ ಸಿನಿಮಾದಲ್ಲೂ ಕೆಟ್ಟ ಪಾತ್ರವನ್ನೇ ಮಾಡ್ತಾರೆ. ಅವರೇ ಕೆಲವೊಮ್ಮೆ ಎಷ್ಟೋ ಸಲ ಒಳ್ಳೆಯವರು ಇರ್ತಾರೆ. ಈ ಹೀರೋ ಪಾತ್ರ ಮಾಡಿದವರೇ ಸಮಾಜಕ್ಕೆ ಅತ್ಯಂತ ಕಂಟಕರಿರ್ತಾರೆ, ಮಹಾ ನಸುರುಂಟಿಗಳಿರ್ತಾರೆ. ಅವರಿಂದ ಸಮಾಜಕ್ಕೆ ಏನು ಉಪಯೋಗವನ್ನ ನಾವು ಬಯಸುವುದೇ ಕಷ್ಟ. ಅದರಿಂದ ನೇರವಾಗಿ ಅದಕ್ಕೆ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ, ಅದು ಜಡ್ಜ್ಮೆಂಟ್ ಅಲ್ಲ. ಕೆಲಸ ಮಾಡಿದವರೆಲ್ಲ ಕೆಟ್ಟವರೇ ಆಗಿರ್ತಾರೆ, ಅನ್ ಕೆಟ್ಟ ಪಾತ್ರವನ್ನು ಮಾಡಿದವರೆಲ್ಲ ಒಳ್ಳೆಯವರಾಗಿರ್ತಾರೆ ಅಂತ ಅನ್ನುವ ಸಾಮಾನ್ಯ ನಿಯಮ ಅಲ್ಲ. ಎಲ್ಲ ನಿಯಮಗಳು ಕೂಡ ಸಾಪವಾದವೇ. ಹಾಗೆ ಆದರೆ ಇಲ್ಲಿ ಆ ನಿಯಮ ಒಂದು ಸಾಪವಾದ. ಪರಮಾತ್ಮನಲ್ಲಿ ಯಾವ ನಿಯಮಗಳು ಕೂಡ ಸೋಲುವುದಿಲ್ಲ. ಸೋತ, ಪರಶುರಾಮನಾಗಿ ಸೋತ, ಅಜಿತ ಅಂತ ಆದರೂ ಅವನ ಹೆಸರೇ ಮಿಸ್ ಆಗ್ಲಿಲ್ಲ. ಅವನಿಗೆ ಕೊಡಬೇಕಾದ ಸ್ಥಾನಮಾನಗಳನ್ನೆಲ್ಲ ಎಲ್ಲಿ ಕೊಡಬೇಕಿತ್ತು ಅದು ಕೊಡ್ತಾನೇ ಇದೆ. ಆದರೆ ಅವನ ನಿಗ್ರಹ ಮಾಡುವುದು ಒಂದು ಕೆಲಸ ಇದ್ದದನ್ನ ಭಗವಂತ ಅಜಿತನಾಗಿ ನಡೆಸಿದ್ದಾನೆ ಅಂತ ಅಜಿತನಾಮಕ ಪರಮಾತ್ಮನಿಗೆ ನನ್ನ ನಮಸ್ಕಾರ ಅಂತ ಆ ಪದ್ಯದಲ್ಲಿ ಹೇಳಿದ ಹಾಗಾಯಿತು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಣಮಸ್ತು.